ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವೀಗಿದ್ದೀವಿ ಅಯೋಧ್ಯದಾಗ. ಅಯೋಧ್ಯ ನಿನ್ನ ದರ್ಶನ ಆಯ್ತು, ಮಸ್ತ್ ಅಂದ್ರೆ ಮಸ್ತ್ ದರ್ಶನ ಆಯ್ತು. ಸ್ವಲ್ಪ ಗರ್ದಿ ಅದ, ಅಂದ್ರೆ ನಡೀತದ. ಅಂದ್ರೆ ಒಂದು ಬೀ ಅಂದ್ರೆ ಕ್ರೌಡ್ ಕಂಟ್ರೋಲ್ ಮಾಡೋ ಸಲುವಾಗಿ ಸ್ವಲ್ಪ ಸುತ್ತಾಡ್ಸೋದ್ ತನ ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ಓಡಾಡೋದ್ ಆಗ್ತದ. ಅದು ಬಿಟ್ರ ಅಂತ್ರ ದರ್ಶನ ಅಂತ್ರ ಮಸ್ತ್ ಆಲತ್ತದ. ಸ್ವಲ್ಪ ಒತ್ತಣಿಕೆ ಇರ್ತದ ಅಂದ್ರೆ ಆರಾಮಾಗಿ ದರ್ಶನ, ಎಲ್ಲರೂ ಆರಾಮಾಗಿ ದರ್ಶನ ಮಾಡ್ಲತ್ತಾರ. ಹನುಮಾನ್ ಗಡಿ ಆಯ್ತು, ಅಯೋಧ್ಯೆ ಟೆಂಪಲ್ ಆಯ್ತು, ಆರಾಮಾಗಿ ದರ್ಶನ ಆಯ್ತು ನಮಗೂ. ಒಂದು ಮೂರ್ ಮೂರ್ ತಾಸು ಆಯ್ತು ನಮ್ಗೆ ಕರೆಕ್ಟಾಗಿ. ನಡೆಯೋದು ಜಾಸ್ತಿ ಇದ ಸ್ವಲ್ಪ, ಅಂದ್ರೆ ನಡಿಬೋದು ಆರಾಮಾಗಿ. ನಿಮ್ಗೆ ಜನರ ಜೊತೆ ನಡೆಯೊಳಗೆ ನಿಮ್ಗೆ ಅಷ್ಟು ಅನ್ಸಲ್ಲ ಫೀಲ್. ಆರಾಮಾಗಿ ದರ್ಶನ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಶಿಸ್ತಾಗಿ ನೀವು ರೂಮ್ ಮಾಡಿದ್ರೆ ರೂಮ್ನಾಗ ಹೋಗಿ ಉಳ್ಕೊಂಡು ನೆಕ್ಸ್ಟ್ ಡೇ ಅಲ್ಲಿಂದ ಬಿಡ್ಬೋದು ನೀವು. ಎರಡೆರಡು ಸರ್ತಿ ದರ್ಶನ ಅಂದ್ರೆ ಸ್ವಲ್ಪ ಕಷ್ಟ ಆಗ್ತದೆ, ಒಂದಿನ ಎಕ್ಸ್ಟ್ರಾ ತೊಗೊಂಡ್ ಬರ್ಬೇಕಾಗ್ತದೆ ನೀವು ಇಲ್ಲಿ ಬಂದ್ರೆ. ಸೊ ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಕ್ರೌಡ್ ಕಂಟ್ರೋಲ್ ಆಗತನ ಇದು ಅನಿಸ್ತದ. ಆದ್ಮೇಲೆ ಫುಲ್ ಫುಲ್ ಫ್ರೀ ಇರ್ತದೆ. ಹದಿನೈದು ಇಪ್ಪತ್ತು ನಿಮಿಷಕ್ಕೆ ದರ್ಶನ ಆಗ್ಬಿಡ್ತದೆ. ನಾನು ಲಾಸ್ಟ್ ಟೈಮ್ ಬಂದಂಗೆ ದರ್ಶನ ಜಲ್ದಿ ಆಗ್ಬಿಡ್ತದ, ಹಂಗೇನಿಲ್ಲ. ಕ್ರೌಡ್ ಕಂಟ್ರೋಲ್ ಮಾಡೋ ಸಲಕ್ ಎಲ್ಲಾ ಕಡೆ ನಿಲ್ಸಕತ್ತಾರ, ಅದೊಂದು ಬೆಸ್ಟ್ ಆಪ್ಷನ್ ಅನ್ಸ್ತು. ಬಟ್ ನಮಗ್ ಜಾಸ್ತಿನೇ ನಿಲ್ಸಿದ್ರು, ಹದಿನೈದು ಇಪ್ಪತ್ತು ಹದಿನೈದು ತಾಸು ನಿಂದಿರ್ಸಿದ್ರು ನಮಗ. ಸೊ ಅದೊಂದ್ ಜರ ತ್ರಾಸ ಆದಾಗ ಅನ್ಸ್ತು. ಈಗ ಈಗ ಹೊಂಟಿದೇವ್ ಇಲ್ಲಿಂದ, ಅಯೋಧ್ಯೆ ಬಿಟ್ಟಾಯ್ತು, ಒಂದ್ ಐದು ಐದು ಕಿಲೋಮೀಟರ್ ಹೊರಗೆ ಬಂದಿದ್ದೇವೆ ಈಗ. ಈಗ ಸೀದಾ ನಾವು ನಮ್ಮ ಪಯಣ ಎಲ್ಲಿಗಂದ್ರ ಉಜ್ಜೈನ್ ಮಹಾಕಾಲ್. ನಮ್ ಪ್ಲಾನ್ ಆಗಿರ್ಲಿಲ್ಲ, ಇನ್ನೂ ಒಂದ್ ದಿನ ಎಕ್ಸ್ಟ್ರಾ ಅದ ಅಂತ ಹೇಳಿ ಉಜ್ಜೈನ್ ಮಹಾಕಾಲಿಗೆ ಹೊಂಟಿದೇವ್ ಈಗ. ಇಲ್ಲಿಂದ ಎಂಟ್ನೂರ ತೊಂಬತ್ ಕಿಲೋಮೀಟರ್ ಆಗ್ತದೆ ಉಜ್ಜೈನ್ ಮಹಾಕಾಲ, ಮಹಾಕಾಲೇಶ್ವರ ಒಂದು ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗದ ಒಂದು. ಸೊ ಅಲ್ಲಿಗೆ ಹೋಗ್ಬೇಕಂತ ನಡೆದಿದ್ದೇವೆ. ಒಂದು ರಾತ್ರಿ ಹತ್ತುವರೆ ಅಂತ ಎಸ್ಟಿಮೇಟೆಡ್ ಟೈಮ್ ತೋರ್ಸ್ಲತ್ತದ, ಬಟ್ ಎಷ್ಟು ತನ ಹೋಗ್ತೇವೆ, ಹನ್ನೆರಡು ತನ ಹೋದ್ರು ಬಿ ಅಲ್ಲಿ ಹೋಗಿ ಒಂದ್ ರೂಮ್ ತಗೊಂಡು ನಾಳೆ ಬೆಳಗ್ಗೆ ದರ್ಶನ ಮಾಡ್ಕೊಂಡು ಅಲ್ಲಿಂದ ಮುಂದೆ ನಮ್ಮ ಪಯಣ ಊರ್ ಕಡೆ ಹೋಗೋಣ. ಮತ್ತೆ ಮತ್ತೇನ್ರೆ ಆನ್ the way places ಇದ್ರೆ ನೋಡ್ಕೊಂಡು ಹೋಗೋಣ. ಈಗ ಇದೊಂದು ಎಕ್ಸ್ಪ್ರೆಸ್ ವೇ ಬಂದದ, ಅದು ನಿನ್ನಿನ ಸುಲ್ತಾನ್ಪುರ ಸುಲ್ತಾನ್ಪುರ್ ಮ್ಯಾಗಿಂದ ಅಲ್ಲ ಇದು. ಸೊ ಇದು ಲಕ್ನೋ ಹೈವೇ ಎಕ್ಸ್ಪ್ರೆಸ್ ಅದ ಅನ್ಸ್ತದ. ಸೊ ಈಗ ಇಲ್ಲಿಂದ ಆರಾಮಾಗಿ ಹೋಗಿ ಮಹಾಕಾಲೇಶ್ವರ ದರ್ಶನ ಮಾಡೋಣ. ನಿನ್ನಿಂದ ವಿಡಿಯೋ, ಮೊನ್ನಿಂದ ವಿಡಿಯೋ, ವಾರಣಾಸಿ ಎಲ್ಲ ನೋಡಿರ್ ಅನ್ಕೊಂತೀನಿ. ನೋಡಿಲ್ಲ ಅಂದ್ರೆ ಇಲ್ಲಿ ಐ ಬಟನ್ದಾಗ ಬರ್ತಾ ಇರ್ತದ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸ್ರಿ ಕಮೆಂಟ್ಸ್ನಾಗ. ಕಮೆಂಟ್ಸ್ ಫುಲ್ ಫುಲ್ ಕಮೆಂಟ್ಸ್ ಮಾಡ್ರಿ, ಓಪನ್ ಅಂದ್ರೆ ಕಮೆಂಟ್ ಬಾಕ್ಸ್. ಈಗ ನಡೀರಿ ಹೋಗೋಣ. ಅಭಯ್ ನೋಡ್ರಿ ಫುಲ್ ಡ್ರೈವಿಂಗ್ ಮೋಡ್ನಾಗಾರ. ಅಭಯ್ ಏನಂತೀರ?
ಫುಲ್ ಫ್ರೆಶ್,
ಫುಲ್ ಫ್ರೆಶ್. ಏನ್ ಹೆಂಗ್ ಅನಿಸ್ತಾ ಅಯೋಧ್ಯ?
ಒಳ್ಳೆ ಅಯೋಧ್ಯೆ ಅಂತೂ ಫಸ್ಟ್ ಟೈಮ್ ವಿಸಿಟ್ ಸಖತ್ತಾಗಿತ್ತು, ಒಳ್ಳೆ ದರ್ಶನ ಆಯ್ತು.
ಹ್ಮ್ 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 ಹ್ಮ್
ಕ್ಯೂ ಅಲ್ಲಿ ನಿಂತರು ಒಂದೊಳ್ಳೆ ದರ್ಶನ ಆಯ್ತಲ್ಲ, ಅದೇ ಖುಷಿ ನಮ್ಗೆ. ಆಂಜನೇಯ ಟೆಂಪಲ್ ಪ್ಲಸ್ ರಾಮ್ಲಾಲ್ ಎರಡು ಒಳ್ಳೆ ದರ್ಶನ ಆಯ್ತು.
ಹ್ಮ್
ಅದು ವಿತ್ ಇನ್ ತ್ರೀ ಅವರ್ಸ್ ಎರಡು ಸೇರಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲರೂ ಫೈವ್ ಅವರ್ಸ್ ಆಗುತ್ತೆ, ಫೋರ್ ಅವರ್ಸ್ ಅಬೋವ್ ಆದ್ರು, ಬಟ್ ನಮ್ಗೇನು ಅನ್ಸಿಲ್ಲ.
ಹ್ಮ್
ನಮ್ಗೆ ವಿತ್ ಇನ್ ತ್ರೀ ಅವರ್ಸ್ ಎರಡು ಆಯ್ತು.
ಹ್ಮ್
ಖುಷಿ ಇದೆ.
ಎಸ್, ನೋಡಿದ್ರಲ್ಲ ಅಭಯ್ ಅವ್ರದ್ದು ಅನಿಸಿಕೆ ಹೆಂಗ್ ಹೇಳತ್ತಾರ. ಈಗ ಹೋಗಂಬರ್ರಿ ಈಗ ಇಲ್ಲಿಂದ. ಏನಿಲ್ಲ, ನೀವು ಸ್ವಲ್ಪ ಟೈಮ್ ತಗೊಂಬಂದ್ರೆ ಆರಾಮ ಆಗ್ತದೆ. ಯಾರೇ ಕಾಲ್ ನೋವು ಇರ್ಲಿ, ಏನೇ ಇರ್ಲಿ, ಆರಾಮಾಗಿ ದರ್ಶನ ಆಗ್ತದೆ. ಏನ್ ಟೆನ್ಷನ್ ಇರಲ್ಲ. ಹಂಗೇನ್ ಬಾಗನ್ ದೊಡಿ ಇಲ್ಲ, ಜರ್ ಜರ್ ಒತ್ತತಾರ ಅಂದ್ರ ಮಂದಿಗೆ ಅರ್ಜೆಂಟ್ ಮಾಡ್ತಾರ. ಅದು ಅದೊಂದು ಮಾಡಬಾರ್ದು, ಅರ್ಜೆಂಟ್ ಮಾಡಬಾರ್ದು. ಎಲ್ಲಿ ಹೋಗೋದಿರ್ತ ಒಂದ್ ಐದ್ ನಿಮಿಷ ಲೇಟ್ ಅಂದ್ರೆ ಏನೇ ಆಗಲ್ಲ. ಆ ಎಲ್ ಬೇಕಲ್ಲಿ. ಇನ್ನೊಂದ್ ಏನಂದ್ರೆ ನಿಮ್ದು ಚಪ್ಪಲ್ ಯಾರಾದ್ರೂ ಹಾಕೊಂಡ್ರೆ ಹೇಳ್ಬಾರ್ದು ಇದು. ಚಪ್ಪಲ್ ಯಾರಾದ್ರೂ ಹಾಕೊಂಡ್ರೆ ಹೋದ್ರ ದೇವಸ್ಥಾನದೊಳಗ ದಯವಿಟ್ಟು ಒಯ್ಯಾಕ ಹೋಗ್ಬೇಡ್ರಿ. ಅದು ಅಂದ್ರೆ ಜನ ಏನ್ ಮಾಡತ್ತಾರ, ಚಪ್ಪಲ್ ಎಲ್ ಬೇಕಲ್ಲಿ ಬೀಳತ್ತಾರ. ಅದು ಎಕ್ಸಿಟ್ ಮತ್ತೊಂದ್ ಕಡೆಯಿಂದ ಅದ ಅಯೋಧ್ಯದಾಗ. ಸೊ ಅಲ್ಲಿ ಬಿಟ್ರೆ ಅಲ್ಲೇ ಕಳಿಗತ್ತಾವ ಚಪ್ಪಲ್. ಹಂಗಾಗಿ ಏನ್ ಮಾಡತ್ತಾರ ಜನ, ಬ್ಯಾಗ್ ಒಳಗ್ ಹಾಕೊಂಡು ದೇವಸ್ಥಾನ ಒಳಗ್ ಹೋಗ್ತಾರ. ಚಪ್ಪಲ್ ಪ್ಲೀಸ್ ದಯವಿಟ್ಟು ಯಾರು ದೇವಸ್ಥಾನದ ಒಳಗ್ ಒಯ್ಯಬೇಡ್ರಿ, ಇದೊಂದು ರಿಕ್ವೆಸ್ಟ್. ಅಲ್ಲಿ ನಿಮ್ಗೆ ಚಪ್ಪಲ್ ಸ್ಟ್ಯಾಂಡ್ ಅದ, ಒಳಗ್ ಫುಲ್ ಹೋದ್ಮೇಲೆ ನಿಮ್ ಚಪ್ಪಲ್ ಸ್ಟ್ಯಾಂಡ್ ಸಿಗ್ತದ. ಎಕ್ಸಿಟ್ ಆದ್ಮೇಲೆ ಹೊರಗಡೆಯಿಂದ ಬಂದ್ಮ್ಯಾಗ ಅಲ್ಲೇ ಸಿಗ್ತದೆ ನಿಮ್ ಚಪ್ಪಲ್ ಸ್ಟ್ಯಾಂಡ್ ಬಲ್ಲೇ ಬರ್ತೀರಿ. ಬೋರ್ಡ್ ಹೇಳ್ತಿರ್ತಾರ ಅಲ್ಲಿ, ಮೈಕ್ನಾಗ ಹೇಳ್ತಾರ, ಬೋರ್ಡು ಅವ. ಆರಾಮಾಗಿ ನೀವು ಬಿಟ್ಕೊಂಡು ನಿಮ್ ಚಪ್ಪಲ್ ನೀವು ಸುರಕ್ಷಿತವಾಗಿ ಇಟ್ಕೋಬಹುದು.
ಇಲ್ಲ ಇಲ್ಲ, ಬ್ಲಾಕ್ ಮಾಡಿ ಬ್ಲಾಕ್ ಮಾಡಿ ಕಳಿಸ್ತಾರೆ.
ಓ ಇಲ್ಲಿ ನೋಡ್ರಿ, ಇಲ್ಲಿ ಬರೋರಿಗೆ ಬ್ಲಾಕ್ ಮಾಡಿಟ್ರ ಅಯೋಧ್ಯಕ್ಕೆ ಹೋಗೋರಿಗೆ. ಮತ್ತ ಇದೇ ತರ ನಮಗೂ ಇದೇ ತರ ಬ್ಲಾಕ್ ಮಾಡಿಟ್ಟಿದ್ರು. ಎಲ್ಲ ಜನ ನಿಂತು ಬಿಟ್ರ. ನಾವು ಹದಿನೈದು ಹದಿನೈದು ತಾಸು ನಿಂತಿದ್ ಬಂದಿದ್ದೀವಿ ಅಣ್ಣ, ನೀವು ನಿಂದರ್ರಿ. <laughs> ಕರ್ನಾಟಕ ಬಾಸ್, ಏ ಭಯ್ಯ, Kalaburagi boss, Kalaburagi Kalaburagi K thirty two ನಡ್ರಿ.
ಎಲ್ಲ K
ಅಳ್ಳ ಅಳ್ಳ ಜನ ನಿಂತು ಬಿಟ್ಟದ ಎಲ್ಲಾ ಕಡೆ. ನಮ್ದು ಇದೇ ಪರಿಸ್ಥಿತಿ ಆಗಿತ್ತು ನೋಡ್ರಿ ಮೊನ್ನ. ಭಾಳ ಕೆಟ್ಟ ಟ್ರಾಫಿಕ್ ಅಂದ್ರೆ ಭಾಳ ಕೆಟ್ಟ ಟ್ರಾಫಿಕ್ ಆಗಿತ್ತು. ಹ್ಮ್ ಇದೇ ತರ ಅಷ್ಟು ಎಲ್ಲಿ ನೋಡ್ರಿ ಅಲ್ಲಿ ತನ ಅದ ನೋಡ್ರಿ ಅದೇ ಲೈನ್. ಹಿಂಗೆ ಆಗಿತ್ತು ನಮ್ಮ ಪರಿಸ್ಥಿತಿನೂ ಹಿಂಗೆ ಆಗಿತ್ತು. ಏನಿಲ್ಲ, ಟೀ ಚಾ ಇಲ್ಲ, ಕಾಫಿ ಇಲ್ಲ, ಏನಿಲ್ಲ, ಬ್ರೆಡ್ ಬಿಸ್ಕಿಟ್ ಏನೂ ಇಲ್ಲ ರೋಡಿನ ಮ್ಯಾಗ. ಯಾವ್ದೋ ಊರಾಗ ನಿಂತಂಗ ಊರಾಗ ಹಳಿ ಹಳ್ಳ್ಯಾಗ ನಿಂತಿದ್ದೆ ಪೂರ್ತಿ. ಎಲ್ಲ ಬಂದ್ ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲಿ ಮಾಡ್ತೀರಿ, ಏನ್ ಮಾಡ್ತೀರಿ ನೋಡ್ರಿ.
ಇದನ್ನ ಏನ್ರ ಸಿಗ್ತದ?
ಈ ತರ ಇದ್ದಾಗ ನೋಡ್ರಿ ಇಲ್ಲಿ ಜನ ನೋಡ್ರಿ ಅಲ್ಲಿ ತನ ನಿಂತದ. ಯಪ್ಪ, ಏನು ಮಾಡಕ್ಕಾಗಲ್ಲ ಈ ತರ ಇದ್ದಾಗ. ಈಗ ಅಯೋಧ್ಯೆಗ್ ನಡ್ದಾರಲ್ಲ ಜನ ಎಲ್ಲ ಮುಗಿಸ್ಕೊಂಡು. ಸೊ ಹಂಗಾಗಿ ಎಲ್ಲಾ ಕಡೆ ಟ್ರಾಫಿಕ್. ಈ ತರ ಮಾಡೋದ್ರಲ್ಲಿಂದ ಅವ್ರಿಗೆ ಅಡ್ವಾಂಟೇಜ್ ಏನ್ ಗೊತ್ತಾ, ಈಗ ನಿಂದಿರ್ಸ್ತಾರ ಇಲ್ಲಿ, ಅಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ ನಿಮ್ಗೆ ಅಯೋಧ್ಯದಾಗ. ಅಯೋಧ್ಯದಾಗ ಟ್ರಾಫಿಕ್ ಜಾಮ್ ಸಿಗಲ್ಲಾಗ್ಯದ. ಸೊ ಜಲ್ದಿ ಹೋಗಿ ಪಾರ್ಕಿಂಗ್ ಮಾಡ್ಕೊಂಡು ಕಾರ ಸಪ್ರೇಟ್ ಮಾಡ್ಯಾರ, ಮತ್ತ ಟಿ ಟಿ ಮತ್ತ ಬಸ್ಗಳಿದೆಲ್ಲ ಸಪ್ರೇಟ್ ಮಾಡ್ತಾರ. ಯಾಕಣ ಯಾಕೆ ಬರ್ತೀರಿ ರೋಡ್ ಎದ್ರ ಹಿಂಗ್ ಮಾಡಿ ಹಿಂಗ್ ಎದ್ರ ಬರ್ತಾರಲ್ಲ, ಒನ್ ವೇದಾಗ ಬಂದು ರೋಡ್ ಬ್ಲಾಕ್ ಮಾಡ್ಬಿಡ್ತಾರ. ಈ ಕಡೆ ಹೋಗೋರಿಗೂ ಇಲ್ಲ, ಆ ಕಡೆ ಬರೋರಿಗೂ ಇಲ್ಲ. ಇದು ಮಾಡೋದ್ರಿಂದ ಪ್ರಾಬ್ಲಮ್, ಎಲ್ಲರಿಗೂ ಪ್ರಾಬ್ಲಮ್. ಸೊ ನೋಡ್ರಿ ಇಲ್ಲಿ ಜನ ಜನ ಜಂಗುಳಿ.
ಎಷ್ಟ್ ಕಿಲೋಮೀಟರ್ ಲೈನ್ ಇರ್ತಾರ.
ಒಂದು ಒಂದೊಂದು ಎರಡೆರಡು ಅವರ್ ಮೂರ್ ಮೂರ್ ಅವರ್ ನಿಂದಿರ್ಸ್ತಾರ. ಬಟ್ ನಿಂತರ ನಿಮಗೂ ಬಿಟ್ಬಿಡ್ತಾರ ಜಲ್ದಿ. ಕಂಟ್ರೋಲ್ ಆಗ್ ಕಂಟ್ರೋಲ್ ಮಾಡ್ಬೇಕಲ್ಲ ಕ್ರೌಡ್ ಅವರು. ಮತ್ತ ಅಲ್ಲಿ ಹೋದ್ಮೇಲೆ ಮತ್ತೆ ನಿಮ್ಗೆ ಟ್ರಾಫಿಕ್ ಜಾಮ್ ಆಯ್ತು, ಇದು ಸಿಕ್ಬಿಡ್ತು, ಕಂಪ್ಲೇಂಟ್ ಮಾಡ್ಬಾರ್ದಲ್ಲ, ಜನ ಕಾಯ್ತಿರ್ತಾರ.
ಇಂಥದ್ದು ಹಿಡ್ಕೊಂಡು ಎಳೆಯಕ್ಕೆ ಅಂತಾನೆ ಕಾಯ್ತಿರ್ತಾರ. ಸೊ ಒಂದ್ ಒಳ್ಳೆ ಡಿಸಿಷನ್ ಮಾಡ್ಯಾರ. ಇಲ್ಲೆಲ್ಲ ರೋಡಿನ ಮ್ಯಾಗೆ ಚಾ ಇದು ಎಲ್ಲ ಮಾಡ್ಕೊಳತ್ತಾರ ಅವ್ರದವ್ರೆ. ಗ್ಯಾಸ್ ಅದು ಎಲ್ಲ ತೊಗೊಂಬಂದಿರ್ತಾರಲ್ಲ ಲಾರಿದಾಗ, ಬಸ್ಸಿನವರೆಲ್ಲ. ಸೊ ಅದ್ರಾಗೆ ಚಾ ಗೀ ಮಾಡಿ ಮಂದಿಗೂ ಕೊಡ್ತಾರ. ಇಂಥ ಟ್ರಾಫಿಕ್ನಾಗ ಏನ್ ಮಾಡ್ತಾರ ಅವರು ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಚಾ ಮಾರತ್ತಾರ ನೋಡ್ರಿ, ಅವರೇ ಮಾಡ್ಕೊಳತ್ತಾರ ಗ್ಯಾಸ್ ಹಚ್ಚಿ. ನಡೀರಿ ಅವಳ ನಮ್ದು ಇದೆ ಹಲಾತಾಗೈತಿ ನೋವಪ್ಪ. ಇಲ್ಲಿ ಟೋಲ್ ನೋಡ್ರಿ, ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಏರ್ಲಾಗತ್ತಿದ್ವಿ ನಾವು. ಇಲ್ಲಿ ಎದುರೇ ಬಂದ್ ನಿಂತಾರ. ಅಂತೆ ಹೋಗ್ಲಿಕ್ಕೆ ಹೆಂಗ್ ಹೋಗ್ಬೇಕಂತಿನ ಮಂದಿ ಹುಚ್ಚಿದಂಗ ಅದೇ. ಇದೇ ತರ ಮಾಡೋದ್ರಿಂದ ನಿಮ್ಗೆ ಟ್ರಾಫಿಕ್ ಜಾಮ್ ಆಗ್ತದ. ಯಾಕೆ ಮಾಡ್ಕೋಬೇಕು? ಒಂದ್ ಲೈನ್ ಮಾಡ್ಕೊಂಡು ಹೋದ್ರೆ ಮುಗ್ದೇ ಹೋಗ್ತದ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಿ ಬಂದ್ ನಿಂತಾರ ಇವ್ರು. ಮೂರ್ ಮೂರ್ ಆರಾರು ಏಳು ಏಳು ಲೈನ್ ಮಾಡ್ತಾರ ಇಲ್ಲಿ. ಏನ್ ಹೇಳ್ಬೇಕು ಏನ್ ಇವ್ರಿಗೆ ಅಪ್ಪ ಜನರೇ, ಬುದ್ಧಿ ಕಲೀರಪ್ಪ ನಮ್ ಜನ. ನಿನ್ನ ಕಾ ಕಾರಿನವ್ರು ಹಿಂಗ್ ಗಾಡಿ ಓಡ್ಸೋಕತ್ತಾರಂದ್ರ ಟೂ ಎರಡ್ ಲೈನ್ ಅದ, ಒಂದ್ ಸಿಂಗಲ್ ಲೈನ್ ಆ ಕಡೆ ಒಂದ್ ಈ ಕಡೆ ಒಂದ್ ಗಾಡಿ ಹೋಗೋದೊಂದು ಬರೋದೊಂದು. ಇವ್ರು ಮೂರ್ ಲೈನ್ ಈ ಕಡೆ ಒಂದ್ರದಾಗ ಮಾಡ್ಯಾರ, ಆ ಕಡೆ ಹೋಗಿ ಪೂರ್ತಿ ಅವ್ರದ್ದು ಬ್ಲಾಕ್ ಮಾಡ್ಬಿಟ್ಟಾರ. ಸೊ ಅದರಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ಲತ್ತದ. ಈ ತರ ಆ ಡಿಸಿಷನ್ ತಗೊಳಕ್ ಹೋಗ್ಬೇಡ್ರಿ. ಜಲ್ದಿ ಹೋಗಿ ಏನ್ ಮಾಡೋದು, ಹತ್ ನಿಮಿಷ ಲೇಟ್ ಮಾಡಿದ್ರೆ ಏನೂ ಇಲ್ಲ. ಅವ್ರಿಗೆ ಏನ್ ಮಾಡತ್ತಿದ್ರು, ಪೊಲೀಸ್ ಎಲ್ಲಾರ ಕಂಡಂದ್ರ ಅವ ನಿಂದಿಸ್ಬಿಡ್ತಿದ್ದವ್ರಿ ಸೈಡಿಗೆ ಎಲ್ಲಾರು ಹೋಗೋರ್ಗು. ಆ ತರ ಮಾಡಿದ್ರೆ ನಿಮ್ಗೆ ಇದು you waste ಅಲ್ಲ ಟೈಮ್. ಯಾಕೆ ಮಾಡಕ್ ಹೋಗ್ತೀರ ಹಂಗ? ನೋಡ್ರಿ ಇದು ನಾವ್ ಈಗಿದ್ದೇವು ಪೂರ್ವಾಂಚಲ್ ಎಕ್ಸ್ಪ್ರೆಸ್ ವೇ ಮ್ಯಾಗ. ಇದು ಲಕ್ನೋ ಟು ಯಾಕಡೋ ಬರ್ತದೆ, ಗಾಜಿಪುರ ಏನೋ ಅಷ್ಟು ಐಡಿಯಾ ಇಲ್ಲ, ಬಟ್ ಲಕ್ನೋ ಇದು ಟಚ್, ಲಕ್ನೋ ಟಚ್ ಆಗ್ತದ. So one of the beautiful expressway ಅನಿಸ್ತ ನನಗಂತೂ. ಸಿಕ್ಸ್ ಲೈನ್ ಹೈವೇ ಅದ, ಮಸ್ತ್ ಸ್ಮೂತ್ ಹೋಗ್ತದ ನೋಡ್ರಿ. ಟಾರ್ ರೋಡ್ ಅದ, ಟಾರ್ ರೋಡ್ ಮ್ಯಾಗ ಗಾಡಿ ಹೋಲತ್ತಾರ ನಿಮಗ್ ಗೊತ್ತೇ ಆಗಲ್ಲ. ಸಿಮೆಂಟ್ ರೋಡ್ ಮ್ಯಾಗ ಹೋಳಕ್ ಕದ ಕದ ಗಜ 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 ಕುಂದ್ರಲಿಕ್ ಆಗಲ್ಲ ಒಳಗೆ, ಹಿಂಗ ಒಂಥರ ಫೀಲ್ ಆಗ್ತದ ಅದು. ಮಸ್ತ್ ಅಂದ್ರ ಮಸ್ತ್ ಅದ. ನಿತಿನ್ ಗಡ್ಕರಿ ಅವ್ರಿಗೆ ಒಂದ್ ಹ್ಯಾಟ್ಸ್ ಆಫ್. ಈ ತರ ರೋಡ್ಸ್ ತಗೊಂಬರತಾರ, ಇನ್ನೂ ತಗೊಂಬರ್ಲಿ, ಎಲ್ಲಾ ಕಡೆ ಹೈವೇ ಇದೇ ತರಗಳಾಗ್ಲಿ, ಮಸ್ತ್ ಅನಸ್ತ ನಮಗಂತೂ. ನಾವು ಕಾನ್ಪುರ್ ಕಾನ್ಪುರ್ ದಾಟಿ ಮುಂದ್ ಬಂದಿದ್ದೇವ್ ಸ್ವಲ್ಪ. ಇನ್ನ ಇನ್ನ ಎಷ್ಟು ಉಳ್ದದ ಅಂದ್ರ ಇನ್ನ ಐದ್ನೂರ ಅರವತ್ಮೂರ್ ಕಿಲೋಮೀಟರ್ ಉಳ್ದದ. ನೈನ್ ಅವರ್ಸ್ ಇಪ್ಪತ್ ನಿಮಿಷ ತೋರ್ಸತ್ತದ. ಆರಾಮ ನಡ್ದಿದ್ದೇವ್. ನಾ ಊಟ ಮಾಡ್ಬೇಕು, ಊಟ ಮಾಡಿಲ್ಲ. ಇಲ್ಲಿ ಏನಂದ್ರ ಬರೇ ಪರೋಟ, ಆಲೂ ಪರೋಟ, ಆಲೂ ಪರೋಟ, ಸಮೋಸ, ಆಲೂ ಸಮೋಸ, ಕಚೋರಿ. ಏನ್ ತಿಂತಾರಪ್ಪ, ಆಲೂ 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 ತಿಂದ ಆಲೂ ಪ್ಲೇ ಆಗ್ಯಾರ ಅನ್ಸ್ತದ ಮಂದಿ ಇಲ್ಲಿ. ನಮ್ ಕಡೆ ಆದ್ರ ಇಲ್ಲಿ ಎಲ್ಲೂ ಸಿಗಲ್ಲ ನಿಮಗ್ ಇಡ್ಲಿ ವಡಾ ಅಂದ್ರು ಕನ್ಸಿನ್ ಮಾತ್ ಅನ್ಕೋರಿ. ಇಲ್ಲಿ ಬಂದವ್ರ ಎಕ್ಸ್ಪೆಕ್ಟ್ ಮಾಡ್ ಎಕ್ಸ್ಪೆಕ್ಟೇಷನ್ ಬಿಟ್ಟು ಬರಿಲ್ಲ. ಮನೆಯಿಂದ ಗ್ಯಾಸ್ ಏನಾರ ತಗೊಂಬರ್ರಿ, ರವಾ ಗಿವಾ ಅವಲಕ್ಕಿ ಏನಾರ ತಗೊಂಬಂದ್ ಇಲ್ಲೇ ಮಾಡ್ಕೋಬೇಕು ನೀವು. ನಾವು ನೆಕ್ಸ್ಟ್ ಟ್ರಿಪ್ಪಿಗೆ ಈಗ ಹಂಗೆ ಮಾಡ್ತೇವೆ. ಈಗ ಹೈವೇ ಈಗ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಆದಂಗಿತ್ತು. ಈಗ ಮತ್ತೆ ನೋಡ್ರಿ, ಕ್ಯಾಮ್ರಾ ಮಾ ಚಾಲು ಮಾಡೋದಕ್ಕೆ ಟ್ರಾಫಿಕ್ ಆತ ಅನ್ಸ್ತದೆ ಇಲ್ಲಿ. ಈಗ ಹೋಗೋಣ ಆರಾಮಾಗಿ ನಡೆದ. ತನಕ ಸ್ವಲ್ಪ ಟ್ರಾಫಿಕ್ ಇತ್ತು. ಹಂಗಾಗಿ ಆರು ಅವರ್ನಾಗ ಒಂದು ಮುನ್ನೂರು ಕಿಲೋಮೀಟರ್ ಕವರ್ ಆಗ್ಯದ ನಮ್ದು ಇಲ್ಲಿ ತನ. ಇನ್ನ ಒಂಬತ್ತು ಅವರ್ ತೋರ್ಸ್ಲತ್ತ. ಹೋಗಮ್ಮ ಆರಾಮಾಗಿ. ಏ ಝಾನ್ಸಿ ಬಂದಿಲ್ಲ ಇನ್ನ. ಝಾನ್ಸಿ ಇನ್ನ ಮೂವತ್ತು ಕಿಲೋಮೀಟರ್ ಅದ. ಪೆಟ್ರೋಲ್ ನಿಂದಿರ್ಸಿದ್ವು. ಇದು ಮೂರನೇ ಟ್ಯಾಂಕ್, ಮೂರನೇದಲ್ಲ, ನಾಲ್ಕನೇ ಟ್ಯಾಂಕ್ ಅಲ್ಲ ಇದು. ನಾಲ್ಕು ಸರ್ತಿ ಹಾಕ್ಸದಲ್ಲ? ಹಾ, ನಾಲ್ಕು ಸರ್ತಿ ಹಾಕ್ಸಿದ್ವಿ.
ತ್ರೀ ತೌಸಂಡ್ ಮಾಡ್ಸ್ಲಾ?
ಮೂರ್ ಇಲ್ಲಿ ತನ ನಾಲ್ಕು ಸರ್ತಿ ಹಾಕಿದೇವು ಪೆಟ್ರೋಲ್. ಒಂದು ಹದಿನೇಳು ಮೈಲೇಜ್ ಹೊಂಟದ ನಮಗ. ಹದಿನೇಳು ಅಂದ್ರ ಗುಣನೇ ಹೊಂಟದ ಮೈಲೇಜ್. ಝಾನ್ಸಿ ಊಟ ಮಾಡಿದೆವು ಇಲ್ಲೇ ಝಾನ್ಸಿದಾಗ ನಿಂದ್ರಿಸಿ. ಈಗ ಇನ್ನ ಮಹಾಕಾಲೇಶ್ವರ ಇಲ್ಲಿಂದ ನಾಲ್ಕುನೂರು ಕಿಲೋಮೀಟರ್ ಅದ. ಆರಾಮಾಗಿ ಒಂದು ಹನ್ನೆರಡರ ತನಕ ಹೋಗ್ತೇವೆ ಅನ್ಕೊಂತೀನಿ. ಇನ್ನೂ ಒಂದು ಎರಡು ಸರ್ತಿ ನಿಂದಿರ್ಸಿದ್ರು. ಅದು ಉಜ್ಜೈನು ಇನ್ನ ಎರಡು ನೂರು ಕಿಲೋಮೀಟರ್ ಅದ. ಇಲ್ಲಿ ಪೆಟ್ರೋಲ್ ಪಂಪಿನ ನಿಂದಿರ್ಸಿದ, ಜರ ವಾಶ್ರೂಮ್ ಗಿಶ್ರೂಮ್ ಯೂಸ್ ಮಾಡೋಣ ಅಂತೇಳಿ. ಇನ್ನ ಎರಡು ನೂರು ಕಿಲೋಮೀಟರ್ ಹೋಗ್ಬೇಕು. ಇನ್ನ ಮೂರು ತಾಸು ತೋರ್ಸುತ್ತದ. ರೋಡ್ ಮಾತ್ರ ಮಕ್ಕನ್ ಮಲ ಈ ಥರ ಅದ, ಸ್ಮೂತ್ ನಡ್ದದ ಫುಲ್. ಇಲ್ಲಿ ತನ ಆರ್ನೂರು ಕಿಲೋಮೀಟರ್ ಆಗ್ಯದ. ಇನ್ನ ಮೂ ಆರ್ನೂರು ಹೆಂಗ ಏಳ್ನೂರು ಕಿಲೋಮೀಟರ್ ಬಂದಿದ್ದೇವೆ ಇಲ್ಲಿ ತನ. ಇನ್ನ ಎರಡು ನೂರು ಕಿಲೋಮೀಟರ್ ಹೋಗ್ಬೇಕು, ಆರಾಮಾಗಿ ಹೋಗ್ತೇವೆ, ಏನು ಟೆನ್ಷನ್ ಇಲ್ಲ. ನಡೀರಿ ಹೋಗೋಣ ಆರಾಮಾಗಿ. ಉಜ್ಜೈನ್ ಮಹಾಕಾಲ ಹೋಗಿ ಅಲ್ಲಿ ಸ್ಟೇ ಮಾಡಿ ಆ, ನಾಳೆ ಮುಂಜಾನೆ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ಮಾಡಿ ಮುಂದಿಂದು ಪ್ಲಾನ್ ಹೇಳ್ತೀನಿ. ವಿಡಿಯೋಸ್ ಇಷ್ಟ ಆಲತ್ತ ಅನ್ಕೊಂತೀನಿ. ವಿಡಿಯೋಸ್ ಇಷ್ಟ ಆದ್ರೆ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾಕಣ ಹಂಗೆ ಎಳಿತಾನ ಗಾಡಿ? ಹೋದನು ಅಣ್ಣ. ವಿಡಿಯೋಗಳು ಇಷ್ಟ ಆಡಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ಸ್ ಮಾಡ್ರಿ, ಅನಿಸಿಕೆ ಅಭಿಪ್ರಾಯ ತಿಳಿಸ್ರಿ.